ಹಾಯ್, ಹೆಲೋ, ನಮಸ್ಕಾರ. ಮಂತ್ರಾಲಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಒಂದು ದಿನದಲ್ಲಿ ಎಷ್ಟು ಸುಲಭವಾಗಿ, ಸುಲಲಿತವಾಗಿ, ಆದಷ್ಟು ಬೇಗ ಮುಗಿಸಿ ವಾಪಸ್ ಆಗೋದು ಹೇಗೆ ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಬೆಂಗಳೂರಿಂದ ಹೋಗಿದ್ದ ನಾವು 5:30ಗೆ ರೀಚ್ ಆದ್ವಿ. ಎಲ್ಲ ಕಡೆಯಿಂದ ಬರೋ ಬಸ್ಗಳು ಮಂತ್ರಾಲಯದ ಮುಖ್ಯ ದ್ವಾರದ ಎದುರು ನಿಲ್ಲಿಸ್ತಾರೆ. ಅಲ್ಲಿ ಅವರ ಟ್ರಾವೆಲ್ಸ್ ಆಫೀಸ್ ಕೂಡ ಇದೆ. ಪ್ರೈವೇಟ್ ಮತ್ತು ಗೌರ್ಮೆಂಟ್ನ ಎಲ್ಲ ಬಸ್ಗಳನ್ನು ನಿಲ್ಲಿಸ್ತಾರೆ ಅಲ್ಲಿ. ಬೆಳಿಗ್ಗೆ 5:30ಗೆ ನಾವು ರೀಚ್ ಆಗಿದ್ವಿ. ಆಮೇಲೆ ಫ್ರೆಶ್ ಆಗಲಿಕ್ಕೆ CRO room, ಮಠದ ರೂಮನ್ನೇ ಕೇಳಿದ್ವಿ. ಅಲ್ಲಿ 3-4 ಮಠದ ರೂಮ್ಗಳಿವೆ. ನೀವು CRO ಆಫೀಸಲ್ಲಿ ಕೇಳ್ಕೊಬೋದು. ಆನಂತರ ಫ್ರೆಶ್ ಆಗಿ 8:30ಗೆ ಮಂತ್ರಾಲಯದಲ್ಲಿ ದರ್ಶನ ಆರಂಭ ಆಗ್ತದೆ. ಆಮೇಲೆ ಫಸ್ಟಿಗೆ ನೀವು ಗ್ರಾಮ ದೇವತೆ ಮಂಚಮ್ಮನ ದರ್ಶನ ಮಾಡಬೇಕು. ಆನಂತರ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು. ಒಳಗಡೆ ಮಂತ್ರಾಕ್ಷತೆ ಕೊಡ್ತಾರೆ, ತೀರ್ಥ ಕೊಡ್ತಾರೆ. ಅದಾದಮೇಲೆ ಹೊರಗಡೆ ಪರಿಮಳ ಪ್ರಸಾದ ವಿತರಣೆ ಇರ್ತದೆ. 9, 9:30ಗೆಲ್ಲ ದರ್ಶನ ಮುಗಿಯುತ್ತೆ. ಮತ್ತು ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಮ್ಯೂಸಿಯಂ ಇದೆ, ಮ್ಯೂಸಿಯಂ ನೋಡ್ಬೋದು. ಹಿಂದೆ ತುಂಗಭದ್ರಾ ನದಿ ಇದೆ, ಅಲ್ಲಿ ಕೂಡ ಹೋಗ್ಬೋದು. ಸುತ್ತಮುತ್ತ ದೇವರ ಕಥೆಯನ್ನು ಹೇಳುವಂತಹ ಚಿತ್ರಗಳು, ಬರವಣಿಗೆಗಳಿವೆ. ಅವೆಲ್ಲ ನೋಡಿಕೊಂಡು 9:30, 10 ಗಂಟೆ ಹೊತ್ತಿಗೆ ಹೊರಗಡೆ ಬಂದು ನೀವು ಬ್ರೇಕ್ಫಾಸ್ಟ್ ಮುಗಿಸ್ಕೋಬೋದು. ಅದಾದಮೇಲೆ 10 ಗಂಟೆಗೆಲ್ಲ ಅಲ್ಲಿ ಆಟೋ ರಿಕ್ಷಾಗಳು 5 ದೇವಸ್ಥಾನ ತೋರಿಸ್ತೇವೆ, ಪಂಚಮುಖಿ ಪಂಚಮುಖಿ ಅಂತ ಕೂಗ್ತಾರೆ. ಒಬ್ಬರಿಗೆ 150 ಇದೆ. ನೀವು 150 ರೂಪಾಯಿ ಕೊಟ್ಟು 5 ದೇವಸ್ಥಾನಗಳನ್ನು ನೋಡ್ಕೊಂಡು ಬರ್ಬೋದು. ಮಂತ್ರಾಲಯದ ಸುತ್ತಮುತ್ತ ಇರುವ ದೇವಸ್ಥಾನ. ಅವರು ಕರ್ಕೊಂಡೋಗಿ ನಮ್ಮನ್ನು ದೇವಸ್ಥಾನದ ಎದುರು, ಮಂತ್ರಾಲಯದ ಎದುರು ವಾಪಸ್ ಬಿಡ್ತಾರೆ 12:30ಗೆಲ್ಲ. 12:30ಗೆ ಮಂತ್ರಾಲಯದಲ್ಲಿ ಊಟ ಪ್ರಾರಂಭ ಆಗುತ್ತೆ. 2 ಗಂಟೆ ತನಕ ಊಟ ಇರುತ್ತೆ. ಆಮೇಲೆ ಬಂದು ನೀವು ರೆಸ್ಟ್ ಮಾಡ್ಕೋಬೋದು. ಮಂತ್ರಾಲಯಕ್ಕೆ ಮಳೆಗಾಲ, ಚಳಿಗಾಲ ಉತ್ತಮ ಅನಿಸುತ್ತೆ. ಬೇಸಿಗೆಗಾಲದಲ್ಲಿ ಹೆಚ್ಚು ಬಿಸಿಲಿರುತ್ತೆ. ತುಂಗಭದ್ರಾ ನದಿಯಲ್ಲಿ ಕೂಡ ನೀರಿರುವುದಿಲ್ಲ ಸ್ನಾನ ಮಾಡೋಣ ಅಂದರೆ. ಸಂಜೆ 7 ಗಂಟೆ ಮೇಲೆ ಮತ್ತೆ ಮಂತ್ರಾಲಯದಲ್ಲಿ ದರ್ಶನ ಪ್ರಾರಂಭ ಆಗುತ್ತೆ. ಎಲ್ಲ ಆರ್ಚ್ಗಳಿಗೆ ದೇವಾಲಯ ಪೂರ್ತಿ ಲೈಟಿಂಗ್ ಹಾಕಿರ್ತಾರೆ. ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ನೀವು ದರ್ಶನ ಮುಗಿಸ್ಕೊಂಡು, ಪರ್ಚೇಸ್ ಎಲ್ಲ ಮಾಡಿಕೊಂಡು, ಊಟ ಮುಗಿಸ್ಕೊಂಡು ರಿಟರ್ನ್ ನಿಮ್ಮ ನಿಮ್ಮ ಊರಿಗೆ ಹೊರಡ್ಬೋದು. ನಮಗೆ 9:30ಗೆ ಬಸ್ ಇತ್ತು. ಆರಾಮ್ಸೆ ದರ್ಶನ ಮುಗಿಸ್ಕೊಂಡು ದೇವಾಲಯದಲ್ಲಿ ಕೂತು ಸಮಯ ಕಳೆದು ನಾವು ವಾಪಸ್ ಬೆಂಗಳೂರಿಗೆ ಬಂದ್ವಿ.